ತನ್ನೋ ಶ್ರೀಕೃಷ್ಣ ಪ್ರಚೋದಯಾತ್ ಸ್ವಾಹ. ಓಂ ವರಭದ್ರೇಶಾಯ ವಿದ್ಮಹೇ ಗೋಪೀಜನವಲ್ಲಭಾಯ ಧೀಮಹಿ ತನ್ನೋ ಶ್ರೀಕೃಷ್ಣ ಪ್ರಚೋದಯಾತ್ ಸ್ವಾಹ. ಓಂ ವರಭದ್ರೇಶಾಯ ವಿದ್ಮಹೇ ಗೋಪೀಜನವಲ್ಲಭಾಯ ಧೀಮಹಿ ತನ್ನೋ ಶ್ರೀಕೃಷ್ಣ ಪ್ರಚೋದಯಾತ್ ಸ್ವಾಹ. ಓಂ ವರಭದ್ರೇಶಾಯ ವಿದ್ಮಹೇ ಗೋಪೀಜನ ರೂಪೇಭ್ಯಃ ಸ್ವಾಹ. ಓಂ ಅಘೋರೇಭ್ಯೋ ಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯಃ ಸರ್ವಸರ್ವೇಭ್ಯೋ ನಮಸ್ತೆ ರುದ್ರರೂಪೇಭ್ಯಃ ಸ್ವಾಹ. ಓಂ ಅಘೋರೇಭ್ಯೋ ಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯೋ ಸರ್ವಸರ್ವೇಭ್ಯೋ ನಮಸ್ತೆ ರುದ್ರರೂಪೇಭ್ಯಃ ಸ್ವಾಹ. ಓಂ ಅಘೋರೇಭ್ಯಃ ಸರ್ವೇಭ್ಯೋ ಸರ್ವೇಭ್ಯೋ ಸರ್ವಸರ್ವೇ ಸ್ವಾಹ. ಓಂ ವಸುದೇವ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಸ್ವಾಹ. ವಸುದೇವ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು ಸ್ವಾಹ. ವಸುದೇವ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು ಸ್ವಾಹ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು ಸ್ವಾಹ. ಓಂ ವಸುದೇವ ಸುತಂ ದೇವಂ ಕಂಸ ನಮಸ್ತೆ ರೂಪೇಭ್ಯಃ ಸ್ವಾಹ. ಓಂ ಶ್ರೀ ರುದ್ರಾಯ ನಮೋ ನಮಃ. ಶ್ರೀ ರಾಧಾಸ್ಮೇಧ ಕೃಷ್ಣಸ್ವಾಮಿ ದೇವತಾಭ್ಯೋ ನಮಃ. ಮೂಲತಃ ಶ್ರೀ ರಾಧಾಸ್ಮೇಧ ಕೃಷ್ಣಸ್ವಾಮಿಯನ್ನ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಶ್ರೀ ಹೊಸೂರು ಗ್ರಾಮ ಆಗಿರ್ತಕ್ಕಂತಹ
ಇದೆ ಬಾಚಿನಿ ಹೋಗ್ಬೇಕು.
ಓಕೆ ಅಣ್ಣ, ಆಯ್ತು ಬರ್ರಿ.
ಐಶ್ವರ್ಯಾಂ ಧರ್ಮಾರ್ಥಕಾಮ್ಯಾ ಮೋಕ್ಷ ಚತುರ್ವಿಧ ಪುರುಷಾರ್ಥಸಿದ್ಧ್ಯರ್ಥಂ ದೀರ್ಘಮಾಯು ಜೀವಾಶರಂ ಜೀವಾಸ್ತಿ ಶತಮಾನಂ ಭವತಿ ಶತಾಯು ಪುರುಷಶತೇಂದ್ರಿಯ ಆಯುಷ್ಯೇಂದ್ರಿಯ ಪ್ರತಿಷ್ಠಿತ ಆಯುಃ. ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಅಸ್ಮಿನ್ನ ಗೋತ್ರೋದ್ಭವಸ್ಯ ಕೃಷ್ಣಗೋತ್ರೋದ್ಭವಸ್ಯ ಪುರುಷೋತ್ತಮ ನಾಮಧೇಯಸ್ಯ ರತ್ನ ನಾಗರತ್ನಮ್ಮ ನಾಮ್ನೇಃ ಲೋಹಿತ್ ನಾಮಧೇಯಸ್ಯ ಮಿಥುನ್ ನಾಮಧೇಯಸ್ಯ ನರಸಿಂಹಯ್ಯ ನಾಮಧೇಯಸ್ಯ ಮುನಿಯಮ್ಮ ನಾಮ್ನೇಃ ಸಹಕುಟುಂಬಾನಾಂ ಅಸ್ಯ ಗೋತ್ರೋದ್ಭವಸ್ಯ ಮಂಗಮ್ಮ ನಾಮ್ನೇಃ ಏ ಹುಷಾರು ಉಷಾ ಸುಷ್ಮಿತಾ ನಾಮ್ನೇಃ ನಾಮಧೇಯಸ್ಯ ರಮೇಶ್ ನಾಮಧೇಯಸ್ಯ ಸಹಕುಟುಂಬಾನಾಂ ಅಸ್ಯ ಗೋತ್ರೋದ್ಭವಸ್ಯ ಶಾಂತಕುಮಾರ್ ನಾಮಧೇಯಸ್ಯ ನಯನ ನಾಮ್ನೇಃ ಜಾಹ್ನವಿ ನಾಮ್ನೇಃ ಮಹೇಶ್ ನಾಮಧೇಯಸ್ಯ ಮುನಿರತ್ನಮ್ಮ ನಾಮ್ನೇಃ ಗೋವಿಂದರಾಜ್ ನಾಮಧೇಯಸ್ಯ ಮುನಿರತ್ನಮ್ಮ ನಾಮ್ನೇಃ ಸಹಕುಟುಂಬಾನಾಂ ಅಸ್ಯ ಗೋತ್ರದ ಸೋಮಶೇಖರ ನಾಮಧೇಯಸ್ಯ ಮೇಘನಾ ನಾಮ್ನೇಃ ನಾಮಧೇಯಸ್ಯ ಭಗವಾನ್ ನಾರಾಯಣ ಕೃಷ್ಣಸ್ವಾಮಿನಃ ಸಂಪೂರ್ಣ ಆಯುಷ್ಯಾರೋಗ್ಯ ಸಿದ್ಧ್ಯರ್ಥಂ ಇತಿ ಪುಷ್ಪಾರ್ಚನೆ ವಿನಿಯೋಗಃ. ಓಂ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಗೋವಿಂದಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಶ್ರೀಕೇಶಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ಶ್ರೀ ಆವಾಹ ದೇವತಾ ರಾಜೇ ನಮೋ ವೈಶ್ರವಣಾಯ ನಮಃ. ಕಾಮೇಶ್ವರೋ ವೈಶ್ರವಣೋ ದದಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಶ್ರೀರಾಧಾಸಮೇತಃ ಕೃಷ್ಣಸ್ವಾಮಿ ದೇವತಾಭ್ಯೋ ನಮೋ ನಮಃ.
ಇದರ ಪ್ರಯುಕ್ತ ಇಡೀ ವಿಶ್ವವೇ ಆಚರಣೆ ಮಾಡ್ತಾ ಇದೆ. ಅದರಲ್ಲೂ ನಮ್ಮ ಹೊಸೂರು ಗ್ರಾಮದಲ್ಲಿ ತುಂಬ ವಿಜೃಂಭಣೆ ಮಾಡೋಣ ಅಂತ ನಮ್ಮ ಮಾಸ್ಟರ್ ಶಿಕ್ಷಕರು, ಮುಖ್ಯ ಶಿಕ್ಷಕರು ಆದ ಅಶ್ವಥ್ ಅವರು ಮತ್ತು ನಮ್ಮ ಡೈರಿ ಕೃಷ್ಣಪ್ಪ ಅವರು, ಮುದ್ರಾಯಪ್ಪ ಅವರ ಸಮ್ಮುಖದಲ್ಲಿ ನಾವು ಎಲ್ಲ ಉ- ಉಡು ಈ ಮುಖಂಡರು ಮತ್ತು ಮತ್ತು ಯುವಕರು ಎಲ್ಲ ಒಗ್ಗಟ್ಟಿನಿಂದ ಕೂಡಿ ನಮ್ಮ ಈ ಕೃಷ್ಣ ಜನ್ಮಾಷ್ಟಮಿಯನ್ನು ಅದ್ಧೂರಿಯಾಗಿ ಮಾಡಬೇಕಂತ ನಾವು ತೀರ್ಮಾನ ಮಾಡಿ, ಆದ್ದರಿಂದ ಆ- ಅದೇ ರೀತಿಯಲ್ಲಿ ನಾವು ಅನ್ನ ಸಂತರ್ಪಣೆ, ಹೋಮ, ಹೆಚ್ಚಿನ ರೀತಿಯಲ್ಲಿ ಹೂವಿನ ಅಲಂಕಾರ ಮತ್ತು ಉಚಿತ ಆರೋಗ್ಯ ತಪಾಸಣೆಯನ್ನು ಏರ್ಪಡಿಸಿದ್ದೀವಿ. ಈ ಪೂಜೆ ಮತ್ತು ಈ ಉಚಿತ ಅನ್ನದಾಸೋಹವನ್ನು ನಮ್ಮ ಮಂಜುಳಾ ಕುಮಾರ್ ಅವರು ಆಯೋಜಿಸಿದ್ದಾರೆ. ಮತ್ತು ಎಲ್ಲ ಹೂವಿನ ಅಲಂಕಾರವನ್ನು ಬಿ ವಿ ಜಯರಾಮ್ ಅವರು ಅಲಂಕಾರ ಕೊಟ್ಟೆ ಅವರ ಕೊಡುಗೆ ನೀಡಿದ್ದಾರೆ. ಹಾಗೆ ಎಲ್ಲ ಯುವಕರು ಮತ್ತು ಮುಖಂಡರುಗಳ ಸಮ್ಮುಖದಲ್ಲಿ ಹೆಚ್ಚಿನ ರೀತಿ ಕೊಡುಗೆಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಯಶಸ್ವಿಯಾಗಿ ಕಳಿಸ್ತಾ ಇದ್ದೀವಿ. ಇದೇ ರೀತಿ ಎಲ್ಲರೂ ಸಹಕಾರ ನೀಡಿ ನಮ್ಮ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಮುಂದೇನೂ ಸಹ ಇದೇ ರೀತಿ ನಡ್ಸ್ಕೊಂಡು ಕೊಡಬೇಕಂತ ಕೇಳಿಕೊಡುತ್ತೇವೆ ಸರ್.
ಇರಿ, ಅವ್ರು ಹೇಳ್ತಾರೆ.
ನನ್ನ ಹೆಸರು ಪುರುಷೋತ್ತಮ ಅಂತ, ಮೋಟ್ಕಳ್ಳಿ ಪೋಸ್ಟು, ಮಾಗಡಿ ತಾಲೂಕು, ಇದೇ ವಾಸಿ, ಹೊಸೂರು ಗ್ರಾಮದಲ್ಲಿ ವಾಸವಾಗಿರೋ ಪುರುಷೋತ್ತಮ ಅಂತ ನಾನು. ಆ, ಏಳನೇ ವರ್ಷ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಏಳನೇ ವರ್ಷದ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಹಂಗಾಗಿ ನಮ್ಮ ರಮೇಶಣ್ಣ ಪ್ರೋತ್ಸಾಹದಿಂದ, ನಮ್ಮ ಶಾಂತಕುಮಾರ್ ಪ್ರೋತ್ಸಾಹದಿಂದ, ಸೊ ಇವರ ನಮ್ಮ ಹಲವು ಶ್ರಮಿಕರಿಂದ ಒಂದು ಆರೋಗ್ಯ ಶಿಬಿರ ನಮ್ಮ ಊರಿಗೆ ಬೇಕು ಅಂತ ಕೇಳ್ಕೊಂಡು, ಎಲ್ಲರಿಗೂ ಒಳ್ಳೇದಾಗಲಿ, ಬಡವ್ರ ಬಗ್ಗೆ ಒಳ್ಳೇದಾಗಲಿ, ಎಲ್ಲ ಅನುಕೂಲ ಜನರು ಅಕ್ಕಪಕ್ಕದವ್ರು ಒಳ್ಳೇದಾಗಲಿ, ನಮ್ಮ ಊರ ಅಕ್ಕಪಕ್ಕ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು, ಏಳನೇ ವರ್ಷದ ನಮ್ಮ ಕೃಷ್ಣ ಜನ್ಮಾಷ್ಟಮಿಯನ್ನು ಅದ್ದೂರಿ ಮಾಡ್ಕೊಂಡು ಪ್ರತಿಯೊಂದು ನಾವೆಲ್ಲ ಎಲ್ಲರಿಗೂ ಚೆನ್ನಾಗಿ ಇದು ಮಾಡಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಸರ್, ಇದು ಸ್ಕೂಲ್ ಬಗ್ಗೆ ಈಗ ತಾನೇ ಮಾಜಿ ಅಧ್ಯಕ್ಷರು ಹೇಳಿದ್ರು.
ಸ್ಕೂಲ್ಗೆ ಎಷ್ಟೇ ಬಾರಿ ಹೇಳಿದ್ರು ನಾವು ಇವಾಗೂ ಇನ್ಫಾರ್ಮ್ ಮಾಡಿದ್ದೀವಿ, ಎಲ್ಲರಿಗೂ ಇನ್ಫಾರ್ಮ್ ಮಾಡಿದೀವಿ. ಯಾರೇ ಥರ ಯಾರು ತಲೆ ಕೆಡ್ಸ್ಕೊಂತ ಇಲ್ಲ. ಆದ್ರೂ ಶಾಸಕರು ಗಮನಕ್ಕೆ ಹೇಳಿದ್ದೀವಿ, ಆದ್ರೂ ತಲೆ ಕೆಡ್ಸ್ಕೊಂಡಿಲ್ಲ. ಶಾಸಕರು ಅವರು ಅಧ್ಯಕ್ಷರು ಮಾತಾಡ್ತೀನಿ ಅಂತ ಹೇಳೋರೆ, ಆದ್ರಿಂದ ಮಾತಾಡಿಲ್ಲ. ಆಮೇಲೆ ಸ್ಕೂಲ್ ಭಾರಿ ಹುಡುಗರು ಭಾರಿ ಸಮಸ್ಯೆ ಆಯ್ತದೆ, ಯಾವಾಗ ಬೀಳ್ತಂದ್ರೆ ಗೊತ್ತಾಯ್ತಾ ಇಲ್ಲ. ಆಲ್ಮೋಸ್ಟ್ ಇನ್ನೇನು ಮಳೆ ಇದು ಯಾವಾಗ ಮಳೆ ಹೋಯ್ತು ಅಂದ್ರೆ ಬೀಳುತ್ತಂದ್ರೆ ಗೊತ್ತಿಲ್ಲ. ಪಕ್ಕದಲ್ಲಿ ಹುಡುಗರು ಯಾವಾಗ ಏನಾಗುತ್ತೆ ಅಂದ್ರೆ ಗೊತ್ತಿಲ್ಲ. ಅದು ಹೆಚ್ಚಿನ ಶಾಸಕರ ಗಮನಕ್ಕೆ ಇದು ಹೋಗ್ಬೇಕು ಅಂತ ನಾನು ಕೇಳ್ಕೊಂತ ಇದ್ದೀನಿ.
ಸರ್, ನೀವು ತಾಲೂಕು ಅಧ್ಯಕ್ಷರಾಗಿದ್ದೀರಾ?
ನಾನು ನಮ್ಮ ಕರ್ನಾಟಕ ಜನಸೇನಾ ವತಿಯಿಂದ ಮಾಗಡಿ ತಾಲೂಕು ಅಧ್ಯಕ್ಷ.
ಮಾಗಡಿ ತಾಲೂಕು ಅಧ್ಯಕ್ಷರಾಗಿದ್ದೀರಾ. ನಾಳೆ ದಿವಸ ಇದೇನನ್ನ ಆಗ್ಲಿಲ್ಲ ಅಂದಾಗ ನೀವು ಏನು ಮಾಡ್ತೀವಿ sir?
ನಮ್ಮ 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 ಕರ್ನಾಟಕ ಜನಸೇನೆ ಪ್ರತಿಭಟನೆ ಮಾಡೋಕ ಒಂದು ಇವಾಗ ಲೆಟರ್ ಕೊಟ್ಟು ಪ್ರತಿಭಟನೆ ಮಾಡೋ ಕಾರ್ಯವನ್ನು ಮಾಡ್ಬೇಕಂತ ತಿಳ್ಕೊಂಡು ನಮ್ಮ ರಾಜ ಕ್ಷಮೆ ಕೇಳ್ಕೊಂಡು ಪ್ರತಿಭಟನೆ ಮಾಡ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ.
Okay sir, thank you.
Sir, ಇವತ್ತು ಕೃಷ್ಣ ಜನ್ಮಾಷ್ಟಮಿ, ಏನು ಹೇಳ್ತೀರಾ? ಯಾವ ರೀತಿ ಆಯೋಜನೆ ಮಾಡಿದ್ದೀರಾ?
ಇವತ್ತು ತುಂಬ ಸಂತೋಷ ದಿನ. ಆ, ನಾಡಿನಾದ್ಯಂತ ತಾಲೂಕು ಮಟ್ಟದಲ್ಲಿ ಎಲ್ಲ ಎಲ್ಲ ಕಡೆ ರಾಜ್ಯದಂತ ಕೃಷ್ಣ ಜನ್ಮಾಷ್ಟಮಿ ತಾಲೂಕು ಮಟ್ಟದಲ್ಲಿ ಮಾಡ್ತಾವ್ರೆ. ಅದ್ರಾಗೂ ವಿಶೇಷವಾಗಿ ನಮ್ಮ ಹೊಸೂರು ಗ್ರಾಮದಲ್ಲಿ ಹಿಂದಿನ ಪೂರ್ವ ಕಾಲದಿಂದ ಪೂರ್ವಜರು ಸಹ ಮಾಡ್ಕೊಂಬಂದಿದ್ರು. ದೇವಾಲಯ ಇನ್ನೂ ದೊಡ್ಡದಾಗಿ ಕಟ್ಟಿ ಏಳು ವರ್ಷ ಆಯಿತು. ಏಳನೇ ವಿಜೃಂಭಣೆ ಕೃಷ್ಣ ಜನ್ಮಾಷ್ಟಮಿ ಆ, ಇನ್ನು ವರ್ಷ ವರ್ಷ ಹೆಚ್ಚಿನ ರೀತಿ ಚೆನ್ನಾಗಿ ಮಾಡ್ಕೊಂಬರ್ತಾ ಇದ್ದಾರೆ. ಆ, ನಮ್ಮ ಹಿರಿಯರು, ನಮ್ಮ ಯುವಕ ಮಿತ್ರರು ಎಲ್ಲ ವರ್ಷ ವರ್ಷ ಹೆಚ್ಚಿನ ರೀತಿ ಆ, ಕೃಷ್ಣ ಜನ್ಮಾಷ್ಟಮಿ ಮಾಡ್ಕೊಂಬರ್ತಾವ್ರೆ. ಆ, ವಿಶೇಷವಾಗಿ ಜನಗಳಿಗೆ ಅಭಿವೃದ್ಧಿ ಆಗಲಿ, ಕೃಷ್ಣ ಎಲ್ಲರಿಗೂ ಒಂದೇ ಜಾತಿಗೆ ಸೀಮಿತ ಆದನಲ್ಲ, ಎಲ್ಲ ಎಲ್ಲ ವರ್ಗದವರೆಗೂ ಸೀಮಿತ ಆದಂಥ ಕೃಷ್ಣ ಪರಮಾತ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ, ಮಳೆ ಬೆಳೆ ಆಯುಸ್ಸು ಆರೋಗ್ಯ ಭಾಗ್ಯ ಅಂತ ಕೊಟ್ಟು ಕಾಪಾಡಲಿ ಅಂತ ಹೇಳಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತೀನಿ.
ಸರ್, ಕಾರ್ಯಕ್ರಮ ಏನು ಆಯೋಜನೆ ಮಾಡಿದ್ದೀರಾ ಸರ್ ಸಂಜೆ?
ಸರ್, ನಮ್ಮ ಏ, ಅದೆಲ್ಲ ಏನು ಬೇಡ.
ಸಂತರ್ಪಣೆ, ಹೋಮ ಹವನ
ಹೋಮ ಹವನ ಕಾರ್ಯಕ್ರಮ, ರಸಮಂಜರಿ ಕಾರ್ಯಕ್ರಮ ಸಂಜೆ ಏಳು ಗಂಟೆಗೆ ಎಲ್ಲ ಆಯೋಜನೆ ಮಾಡಿದ್ದಾರೆ.
ತಮ್ಮ ಹೆಸರು ಸರ್?
ಮಂಜುಳಾ ಕುಮಾರ್, ಪಂಚಾಯತಿ ಅಧ್ಯಕ್ಷರು, ಹಾಲಿ ಸದಸ್ಯರು.
ನಮ್ಮ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಮ್ಮ ಗ್ರಾಮದ ಹಿರಿಯರು ಚಿಕ್ಕಮುತ್ತಯ್ಯನವರು, ಪಟೇಲ್ ನರಸಿಂಹಯ್ಯನವರು, ದೊಡ್ಡಗಂಗಯ್ಯನವರು, ಗಮನಿಯಪ್ಪನವರು, ಮುತ್ತರಾಯಪ್ಪನವರು ಅಂತೇಳಿ ಭಾಳ ಹಿರಿಕರಿದ್ದರು. ಅವರ ಕಾಲದಲ್ಲಿ ಒಂದು ಚಿಕ್ಕದಾದ ಗುಡಿಯನ್ನು ಕಟ್ಟಿದ್ದು. ಅವತ್ತಿಂದ ಪೂಜಾ ಕಾರ್ಯಕ್ರಮಗಳನ್ನು, ಅನ್ನದಾಸೋಹ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದು. ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಗ್ರಾಮದ ಯುವಕರು, ಹಿರಿಯರು ಎಲ್ಲರ ಭಕ್ತಾದಿಗಳ ಸಹಕಾರದಿಂದ ಒಂದು ಅದ್ಭುತವಾದ ದೇವಾಲಯವನ್ನು ನಿರ್ಮಿಸಿ ಅಂದಿನಿಂದ ಇಂದಿನ ಇಂದಿನವರೆಗೂ ಕೃಷ್ಣ ಜನ್ಮಾಷ್ಟಮಿ ದಿನದಂದು ಬಹಳ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇದೀವಿ ಅನ್ನದಾಸೋಹ ಕಾರ್ಯಕ್ರಮ ಮತ್ತು ಪೂಜಾ ಕಾರ್ಯಕ್ರಮ. ಈಗ ಹೋದ ವರ್ಷದಿಂದ ನಮ್ಮ ಗ್ರಾಮದ ಯುವಕರು ನಮ್ಮ ಹಿರಿಯರ ಮಾರ್ಗದರ್ಶನದೊಂದಿಗೆ ತುಂಬ ವಿಜೃಂಭಣೆಯಿಂದ ಅನ್ನದಾಸೋಹ ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮ, ಹೋಮ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆ- ಆದ್ರಿಂದ ನಮ್ಮ ಗ್ರಾಮದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮ ನಡೀಲಿ ಅಂತ ಹೇಳಿ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ಳುತ್ತಾ, ಈ ಕೃಷ್ಣ ಪರಮಾತ್ಮ ಎಲ್ರಿಗೂ ಒಳ್ಳೆಯದನ್ನ ಮಾಡಲಿ, ಮಳೆ ಬೆಳೆ ಕೊಡಲಿ, ನಮ್ಮ ಗ್ರಾಮ ಅಭಿವೃದ್ಧಿ ಆಗಲಿ, ಸಮೃದ್ಧಿ ಆಗಲಿ ಅಂತೇಳಿ ಆ ಪರಮಾತ್ಮನಲ್ಲಿ ಮನವಿ ಮಾಡ್ಕೊಳ್ತೀವಿ.
ಸರ್, ಎಷ್ಟು ವರ್ಷದ ಪುರಾತನವಾದದ್ದು ಸರ್?
ಸರ್, ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತು, ಹೆಚ್ಚು ಕಡಿಮೆ ಮೂವತ್ತ ಆರು ವರ್ಷ ಆಯಿತು.
ಮೂವತ್ತು ಆರು. ಸಣ್ಣ ಗುಡಿ ಸರ್.
ಒಂದು ಕಲ್ಲಿನ ಕಟ್ಟಡ ಇತ್ತು. ಅದರಿಂದ ಎಲ್ಲ ಹಿರಿಯರ ಮಾರ್ಗದರ್ಶನದೊಂದಿಗೆ ಗ್ರಾಮದ ಯುವಕರೆಲ್ಲ ಸೇರಿ ಈ ಅದ್ಭುತವಾದ ದೇವಾಲಯವನ್ನ ಆ, ಮಾಗಡಿ ತಾಲೂಕಿನಲ್ಲಿ ಇದೇ ಫಸ್ಟ್ ದೇವಸ್ಥಾನ.
ಮಾಗಡಿ ತಾಲೂಕಲ್ಲಿ ಫಸ್ಟ್ ಇದೆ.
ಸರ್, ತಮ್ಮ ಹೆಸರು?
ಅಶ್ವಥ್ ಅಂತ ಹೇಳಿ ಸರ್. ನಾ- ನಾನು ಶಿಕ್ಷಕ, ಇದೇ ಗ್ರಾಮದವನು. ಆ, ಭಾಳ ವಿಜೃಂಭಣೆಯಾಗಿ ನಮ್ಮ ಹಿರಿಯರು ಮತ್ತು ಎಲ್ಲ ಯುವಕರ ಸಹಕಾರದಿಂದ ತುಂಬ ಚೆನ್ನಾಗಿ, ಅದರಲ್ಲೂ ಹೋದ ವರ್ಷ ಮತ್ತು ಈ ವರ್ಷ ತುಂಬ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ. ನಮ್ಮೆಲ್ಲರ ಮಾರ್ಗದರ್ಶನದೊಂದಿಗೆ ಅವರು ತುಂಬ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೂ ಸಹ ಅಭಿನಂದನೆಗಳನ್ನು, ನಮ್ಮ ಗ್ರಾಮದ ಯುವಕರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ.
ಸರ್ ಹೇಳಿ, ಇವತ್ತಿನ ಏನು ಇವತ್ತು ಏನು ಕೃಷ್ಣ ಜನ್ಮಾಷ್ಟಮಿ ಯಾವ ರೀತಿ ನಡೀತಾ ಇದೆ ನಿಮ್ಮ?
ಸಮಸ್ತ ಇವತ್ತು ಸಮಸ್ತ ನಾಡಿನ ಜನತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಕೋರುತ್ತಾ, ನಮ್ಮ ಕರ್ನಾಟಕ ಜನಸೈನ್ಯ ವತಿಯಿಂದ ಈ ರಾಜ್ಯಾಧ್ಯಕ್ಷರಾದ ನರಸಿಂಹಯ್ಯನವರ ಅಧ್ಯಕ್ಷತೆಯೊಳಗೆ ಮತ್ತು ಗೌರವಾಧ್ಯಕ್ಷರಾದ ನಮ್ಮ ರಾಮಣ್ಣವರ ಅಧ್ಯಕ್ಷತೆಯೊಳಗೆ ಮತ್ತು ರಾಮನಗರ ಜಿಲ್ಲಾಧ್ಯಕ್ಷರಾದ ಗಂಗಾ ರಾಮನಗರ ಜಿಲ್ಲಾಧ್ಯಕ್ಷರಾದ ಅಧ್ಯಕ್ಷರ ನಮ್ಮ ಸ್ನೇಹಿತರಾದ ಗಂಗರಾಜ್ರವರ ಅಧ್ಯಕ್ಷತೆಯಲ್ಲಿ ಮತ್ತು ತಾಲೂಕು ಅಧ್ಯಕ್ಷರಾದ ಹೊಸೂರು ಗ್ರಾಮದ ಪುರುಷೋತ್ತಮ್ರವರ ಘನ ಅಧ್ಯಕ್ಷತೆಯಲ್ಲಿ ಏನು ಈ ಹೊಸೂರಿನೊಳಗೆ ತುಂಬ ವಿಜೃಂಭಣೆಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆಯ ಅಂಗವಾಗಿ ಅಲ್ಲಿನ ಗ್ರಾಮಸ್ಥರು ಮತ್ತು ಜನಗಳು ಆರೋಗ್ಯ ತಪಾಸಣೆಯನ್ನು ನಮ್ಮ ಜನಸೈನ್ಯ ಕರ್ನಾಟಕದ ವತಿಯಿಂದ ತುಂಬ ಇದರಿಂದ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಜನಗಳಿಗೆ ಒಂದು ಉಪಯೋಗ ಆಗಲಿ, ಏನು ಆರೋಗ್ಯದೊಳಗೆ ಬಿ ಪಿ ಆಗ್ಬೋದು, ಶುಗರ್ ಆಗ್ಬೋದು, ಕಾಲು ನೋವು, ಕಣ್ಣಿನ ತಪಾಸಣೆ ಮತ್ತು ಇನ್ನೂ ಅದ ವಿಧವ ಹಲವಾರು ವಿಧವಾದ ತಪಾಸಣೆಗಳನ್ನು ಮಾಡಿ ಜನಗಳ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಮಾಡಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರಿಂದ ಜನಗಳಿಗೆ ಒಳ್ಳೆಯದಾಗಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ದೀವಿ.
ಸರ್, ಹಳ್ಳಿ ಜನ ಆದ್ರೆ ಅದೇ ಅಲ್ಲಿ ದೂರ ಹೋಗ್ಬೇಕಾಗುತ್ತೆ. ಈ ಒಂದು ಇದು ಆರೋಗ್ಯ ಶಿಬಿರ ಇಲ್ಲೇ ಆಯೋಜನೆ ಮಾಡಿರೋದ್ರಿಂದ
ಅದೇ ಇಲ್ಲಿ ಏನಂದ್ರೆ ಒಂದು ರಾಮನಗರ ನೆಲಮಂಗಲದಿಂದ ಒಂದು ಕಡೆ ಒಂದು ತಾಲೂಕಿರೋದ್ರಿಂದ, ತಾಲೂಕಿನ ಕೊನೆ ಗ್ರಾಮ ಇರೋದ್ರಿಂದ ಜನಗಳಿಗೆ ಸೌಕರ್ಯ ಇಲ್ಲ. ಇಲ್ಲಿ ಮಾಗಡಿಗೂ ದೂರ ಆಗುತ್ತೆ, ನೆಲಮಂಗಲಕ್ಕೂ ದೂರ ಆಗುತ್ತೆ. ಆ ಒಂದು ದಿಟ್ಟ ಒಂದು ಹೆಜ್ಜೆ ಕೊಂಡು ಇಲ್ಲಿಗೆ ರೈತರಿಗೆ ಅನುಕೂಲ ಆಗಲಿ, ಬಡ ಜನಗಳಿಗೆ ಒಂದು ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಆರೋಗ್ಯ ಶಿಬಿರ ಹಮ್ಮಿಕೊಂಡಿದ್ದೀವಿ.
ಈ ಇಲ್ಲಿನ ಜನರು ಯಾವ ರೀತಿ ಸದುಪಯೋಗ ಪಡಿಸ್ಕೊಂಡು?
ಇಲ್ಲ, ಜನಗಳು ಜನಗಳು ಬಂದು ತುಂಬಾ ಜನಗಳು ಅದ್ರದ್ದು ಉಪಯೋಗ ಪಡ್ಕೊಂತಿದ್ದಾರೆ. ನಾವೇನ್ ಮಾಡಿರೋದು ಇದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಜನಗಳು ಬರ್ತಾ ಇದ್ದಾರೆ, ಆರೋಗ್ಯ ತಪಾಸಣೆ ಮಾಡ್ಕೊಂತಾ ಇದ್ದಾರೆ. ಅವರೇ ಇಂಡಿವಿಜುವಲ್ ಆಗಿ ಬಂದು ಒಬ್ರಿಗೊಬ್ರು ಹೇಳ್ಕೊಂಡು ಅಕ್ಕಪಕ್ಕ ಗ್ರಾಮಸ್ಥರು ಬರ್ತಿದ್ದಾರೆ. ಏನ್ ಪಕ್ಕದ್ದು ಮುಮ್ಮೇನಹಳ್ಳಿ ಗ್ರಾಮಸ್ಥರು ಇರ್ಬೋದು, ಗಿರಿಜಾಪುರ ಗ್ರಾಮಸ್ಥರು ಇರ್ಬೋದು, ಈ ಕಡೆ ದೊಡ್ಡಿಪಾಳ್ಯ ಗ್ರಾಮಸ್ಥರು, ಪಕ್ಕದೊಳಗಿರೋ ಸೇವಾನಗರ ಎಲ್ಲ ತುಂಬಾ ಜನ ಬಂದು ಆ ಆರೋಗ್ಯ ತಪಾಸಣೆ ಮಾಡ್ಕೊಂಡು ಅದನ್ನ ಉಪಯೋಗ ಪಡ್ಕೊಂತಿದ್ದಾರೆ.
ಆಸ್ಪತ್ರೆ ಅಧಿಕಾರಿಗಳು.
ಕಣ್ಣಿನ ತಪಾಸಣೆ ಕೂಡ ಮಾಡ್ತಾ ಇದ್ದೀರಾ?
ಹೌದು,
ಸೊ ಕನ್ನಡಕ ಏನಾದರೂ ಉಚಿತವಾಗಿ ಏನಾದರೂ ನೀಡ್ತಾ ಇದ್ದೀರಾ?
ಅಂಥವ್ರಿಗೆ ಆಪ ಆಪರೇಷನ್ ಇದ್ರೂ ಕರ್ಕೊಂಡೋಗಿ ನಾವೇನೇ ಆಪರೇಷನ್ ಉಚಿತವಾಗಿ ಮಾಡಿಸ್ತೀವಿ. ಇವಾಗ ಏನೋ ಹೋಗಿ ಬರೋ ವೆಚ್ಚ ಎಲ್ಲ ಏನೇ ಇದ್ರು ನಮ್ಮದೇ ಸ್ವಂತ ವೆಚ್ಚದೊಳಗೆ ಅವ್ರಿಗೆ ಕಣ್ಣಿನ ಪೊರೆ ತೆಗೆಸಿ ಕನ್ನಡಕ ಕೊಡುವಂಥ ಕೆಲಸನೂ ಮಾಡ್ತಾ ಇದ್ದೀವಿ.
ಯಾವ ಆಸ್ಪತ್ರೆಯ ಸಹಯೋಗದೊಂದಿಗೆ ಈ ಒಂದು ಆರೋಗ್ಯ ಶಿಬಿರ ಹಮ್ಮಿಕೊಂಡಿದ್ದೀರಾ?
ನಾವಿದೇನಿದೆ ನೋಡಿದೆ, ಬೆಂಗಳೂರು ಹಾಸ್ಪಿಟಲ್ ಅಂತ ಹೇಳ್ಬಿಟ್ಟು ನಮ್ಮ ಕಾಲೇಜಲ್ಲಿ ನಮ್ಮ ನಂಬಿಕೆ ಅಂತ ಹೇಳ್ಬಿಟ್ಟು ಬೆಂಗಳೂರು ಹಾಸ್ಪಿಟಲ್ ಕೆಂಗೇರಿಯವರು ಅವರು ತುಂಬ ದಿವಸದಿಂದ ನಮ್ಮ ಸ್ನೇಹಿತರು ಒಂದು ಶಿಬಿರ ಮಾಡಿ ಅಂತ ಹೇಳ್ಬಿಟ್ಟು ನಮಗೆ ತುಂಬ ದಿವಸದಿಂದ ಹೇಳ್ತಿದ್ರು. ಹಾಗಾಗಿ ಮನವಿ ಮಾಡ್ತಿದ್ರು. ಹಾಗಾಗಿ ನಾವು ಇವತ್ತೇನು ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಜನಗಳಿಗೊಂದು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಈ ದಿನ ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮನ.
ಸರ್, ತಮ್ಮ ಹೆಸರು?
ತಮ್ಮ ಹೆಸರು ನಮ್ಮ ನಮ್ಮ ಕರ್ನಾಟಕ ಜನಸೈನ್ಯ ಕುಟುಂಬದ ಮಾಗಡಿ ತಾಲೂಕು ಉಪಾಧ್ಯಕ್ಷರಾದ ಬಾಚನಟ್ಟಿ ರಮೇಶ್ ಅಂತ ಹೇಳ್ಬಿಟ್ಟು.